AKASHVANI DHARWAD. ಇಂದಿನ ಸಾಹಿತ್ಯ ಸೌರಭ ಕಾರ್ಯಕ್ರಮದಲ್ಲಿ ಲೇಖಕಿ ಡಾಕ್ಟರ್ ಲಲಿತಾ ಹೊಸಪ್ಯಾಟಿ ಅವರೊಂದಿಗೆ ಮಾತುಕತೆ ಕೇಳುತ್ತೀರಿ. ಕಾರ್ಯಕ್ರಮ ನಡೆಸಿಕೊಡುತ್ತಾರೆ ಶರಣಬಸವ ಚೋಳಿನ್ ಹಾಗೂ ಡಾಕ್ಟರ್ ಬಸು ಬೇವಿನಗಿಡದ್.
ಆತ್ಮೀಯ ಕೇಳುಗರೆ, ಸಾಹಿತ್ಯ ಸೌರಭ ಕಾರ್ಯಕ್ರಮಕ್ಕೆ ಸ್ವಾಗತ. ಕೇಳುಗರೆ, ಇವತ್ತ ನಮ್ಮ ಅತಿಥಿಗಳು ಡಾಕ್ಟರ್ ಲಲಿತಾ ಕೊಟ್ರಪ್ಪ ಹೊಸಪೇಟೆಯವರು, ಜಿಲ್ಲಾ ಉಪಯೋಜನಾ ಸಮನ್ವಯಾಧಿಕಾರಿಗಳಾಗಿ ಶಿಕ್ಷಣ ಕ್ಷೇತ್ರದೊಳಗೆ ಆರಂಭಿಕ ಹಂತದಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿ ಇದ್ದುಕೊಂಡು ಅಲ್ಲಿಂದನೇ ಮುಂದೆ ಮುಖ್ಯ ಉಪಾಧ್ಯಾಯರಾಗಿ, ಡಿಡಿಪಿ ಆಗಿ, ರಾಜ್ಯಮಟ್ಟದ ತರಬೇತಿ ಕಾರ್ಯಾಗಾರದ ಸಂಪನ್ಮೂಲ ವ್ಯಕ್ತಿಯಾಗಿ ಕೂಡ ಕಾರ್ಯನಿರ್ವಹಿಸಿದಂತವರು. ಈ ಒಂದು ಬಿಡುವಿಲ್ಲದ ಕೆಲಸಗಳ ಜೊತೆಗೆ ಅವರೊಬ್ಬ ಸಾಹಿತಿಯಾಗಿ, ಕವಯಿತ್ರಿಯಾಗಿ, ಲೇಖಕಿಯಾಗಿ ಹೆಸರು ಮಾಡಿದಂತವರು. 50ಕ್ಕೂ ಹೆಚ್ಚು ಪುಸ್ತಕಗಳನ್ನ ಅವರು ಬರೆದಾರೆ. ಮಕ್ಕಳ ಸಾಹಿತ್ಯದ ಕೃತಿಗಳನ್ನು ಕೂಡ ಅವರು ಬರೆದಾರೆ. ಕಥಾ ಸಂಕಲನಗಳಿದೆ. ಆತ್ಮೀಯ ಕೇಳುಗರೆ, ಇವತ್ತಿನ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಜೊತೆಗೆ ಡಾಕ್ಟರ್ ಲಲಿತಾ ಹೊಸಪೇಟೆ ಅವರಿದ್ದಾರೆ. ಅವರ ಜೊತೆಗೇನೆ ನಿವೃತ್ತಿ ಹೊಂದಿರುವಂತಹ ಡಾಕ್ಟರ್ ಬಸ್ಸು ಬೇವಿನಗಿಡದವರು ನಮ್ಮ ಜೊತೆ ಇದ್ದಾರೆ. ಡಾಕ್ಟರ್ ಲಲಿತಾ ಹೊಸಪೇಟೆ ಮೇಡಮ್, ನಿಮಗೆ ಸ್ವಾಗತ, ಸುಸ್ವಾಗತ.
ನಮಸ್ತೆ ನಮಸ್ತೆ ಸರ್.
ಬಸ್ಸು ಅವರೇ, ನಿಮಗೂ ಕೂಡ ಸ್ವಾಗತ.
ಧನ್ಯವಾದ ಚೋಳಿನ್ ಸರ್. ಮತ್ತೆ ಹಾಗೆಯೇ ನಮ್ಮ ಡಾಕ್ಟರ್ ಲಲಿತಾ ಹೊಸಪೇಟೆ ಅವರು ಕೂಡ ಈ ಉತ್ತರ ಕರ್ನಾಟಕದ ಭಾಗದ ಲೇಖಕಿಯಾಗಿ ಅವರು ಅದರ ವಿವಿಧ ಆ ಪ್ರಾದೇಶಿಕ ನೆಲೆಗಳ ಮೂಲಕ ಕೂಡ ಯಾವ ರೀತಿ ಕಟ್ಟಿಕೊಡಬೇಕು ಅನ್ನೋದನ್ನು ಕೂಡ ಒಬ್ಬ ಲೇಖಕಿಯಾಗಿ, ಒಬ್ಬ ಮಹಿಳಾ ದನಿಯಾಗಿ ಅವರು ಮಾಡಿದವರು. ಅವರನ್ನು ಮಾತಾಡಿಸ್ಲಿಕ್ಕೆ ನೀವು ನನ್ನನ್ನು ಕೂಡ ನೀವು ಸೇರಿಸಿಕೊಂಡದ್ದು ಬಹಳ ಖುಷಿ.
<laughs> ಡಾಕ್ಟರ್ ಲಲಿತಾ ಹೊಸಪೇಟೆ ಅವರೇ, ಆರಂಭಿಕವಾಗಿ ನೀವು ಅಂದ್ರೆ ಹೇಗೆ ಒಬ್ಬ ಶಿಕ್ಷಣಾಧಿಕಾರಿಯಾಗಿ, ಸಾಹಿತಿಯಾಗಿ ಹೇಗೆ ಒಂದಕ್ಕೊಂದು ಪೂರಕವಾಗಿ ನಿಮಗೆ ನಿಮ್ಮ ಬದುಕಿನ ಕತೆ?
ಸರ್ ಹೇಳ್ಬೇಕು ಸರ್. ಬಹುಶಃ ನಿಮ್ಗೆಲ್ಲ ಗೊತ್ತಿದೆ, all education should man making ಅಂತ ಹೇಳ್ತಾರೆ, ನೇಷನ್ ಬಿಲ್ಡಿಂಗ್ ಅಂತ ಹೇಳ್ತಾರೆ, ಸೋಷಿಯಲ್ ರಿಫಾರ್ಮಿಂಗ್ ಅಂತಾರೆ. ಒಂದು ಶಿಕ್ಷಣ ಅನ್ನೋದೇನಿದೆ ಅಲ್ಲ, ಅದು ಜ್ಞಾನದ ಸಮೃದ್ಧಿಗಾಗಿಯೇ ಇರುವಂತದ್ದು. ಹೀಗಾಗಿ ಯಾರಿಗೆ ಜ್ಞಾನ ಬೇಕು ಅನಿಸ್ತದಲ್ಲ ಅವ್ರ ಕಲಿಕೆಯಲ್ಲಿ ಆಸಕ್ತರಾಗ್ತಾರೆ. ಅವ್ರಿಗೆ ಯಾವುದೇ ಚಿಂತೆಗಳು ಬಾಧಿಸೋದಿಲ್ಲ, ಯಾವುದೇ ಬಾಧಕಗಳು ತಟ್ಟೋದಿಲ್ಲ, ಯಾವುದೇ ಸಮಸ್ಯೆಗಳು ಎದುರಾಗೋದಿಲ್ಲ. ನಾನು ವೃತ್ತಿಯನ್ನ ಪ್ರಾರಂಭ ಮಾಡಿದ್ದು ಸರ್ಕಾರದ ಪ್ರಾಥಮಿಕ ಶಾಲಾ ಶಿಕ್ಷಕಿಯಾಗಿ. ಸರ್ಕಾರದ ಪ್ರಾಥಮಿಕ ಶಾಲಾ ಶಿಕ್ಷಕಿಯಾಗಿ ನಾನು ಆಯ್ಕೆಯಾಗಿ ಶಿಕ್ಷಕಿಯಾಗಿ ಕೆಲಸ ಮಾಡಿದ್ದು ನನ್ನ ಸುದೈವ ಅಂತ ನಾನು ಭಾವಿಸ್ತೀನಿ ಸರ್. ಯಾಕೆ ಸುದೈವ ಅಂತ ಹೇಳ್ತೀನಂದ್ರೆ, ಎಲ್ಲರಿಗೂ ಈ ಅವಕಾಶ ಸಿಗೋದಿಲ್ಲ.
ಹೌದು.
ಮಕ್ಕಳ ಜೊತೆಗೆ ಒಡನಾಟ ಏನೋ ಅನ್ನೋದೇನಿದೆ ಅಲ್ಲ, ಅದು ಒಂದು ಅನುಭವಗಳನ್ನ ಕಟ್ಟಿಕೊಡುವಂತಹ ಒಂದು ದೊಡ್ಡ ವೇದಿಕೆ ಅದು. ಮಕ್ಕಳ ಜೊತೆಗೆ ಒಂದಾಗಿ ಬೆರೆಯೋದು, ಮಕ್ಕಳನ್ನ ನಾವು ಎಷ್ಟು ಪ್ರೀತಿ ಮಾಡ್ತೀವೋ ಅಷ್ಟೇ ಮಕ್ಕಳು ನಮ್ಮನ್ನ ಪ್ರೀತಿಯಿಂದ ಕಾಣ್ತಾರೆ. ಹೀಗಾಗಿ ನನಗೆ ನಾನು ಅಲ್ಲಿ ಒಬ್ಬ ಶಿಕ್ಷಕಿಯಾಗಿದ್ದೆ ಅನ್ನೋದಕ್ಕಿಂತ ನಾನು ಶಾಲೆಯಲ್ಲಿ ಒಬ್ಬ ವಿದ್ಯಾರ್ಥಿಯಾಗಿದ್ದೆ ಅಂತ ಹೇಳ್ಬೋದು. ಮಕ್ಕಳಿಗೆ ಏನೋ ಒಂದು ವಿಷಯ ಹೇಳ್ಬೇಕು ನಾವು ಅಂತಂದ್ರೆ ಹಾಗೆ ಹೋಗಿ ಅವ್ರ ಮುಂದೆ ನಿಂದ್ರಕ್ ಆಗೋದಿಲ್ಲ ಸರ್. ನಾನು ಯಾವುದೇ ಒಂದು ಪಾಠ ಹೇಳ್ತೀನಿ, ಯಾವುದೇ ಒಂದು ವಿಷಯ ತಗೊಂಡು ಅಲ್ಲಿ ನಾನು ಮಾತಾಡ್ತೀನಿ, ಯಾವುದೇ ಕಲಿಕಾಂಶಗಳನ್ನ ಮಕ್ಕಳಿಗೆ ನಾನು ಮನದಟ್ಟು ಮಾಡ್ತೀನಿ ಅಂದ್ರೆ ಪೂರಕ ಸಾಹಿತ್ಯವಾಗಿ ಬೇರೆ ಏನನ್ನಾದ್ರೂ ನಾನು ಓದ್ಕೊಂಡು ಹೋಗ್ಲೇಬೇಕು.
ಅಂದ್ರೆ ಲಲಿತಾ ಹೊಸಪೇಟೆ ಮೇಡಮ್, ಈಗ ನಿಮ್ಮ ಅನೇಕ ಈ ಮಕ್ಕಳ ಪುಸ್ತಕಗಳಿಗೆ ಕೂಡ ಆ ಒಂದು ಒಡನಾಟ ಅಂದ್ರೆ ಮಕ್ಕಳೊಂದಿಗಿನ ಒಡನಾಟ ಬಹಳ ಸಹಕಾರಿ ಆಯ್ತು ಅಂತ.
ಹೌದು ಹೌದು ಸರ್, ಹೌದು ಸರ್,
ನಿಮ್ಮ ಮಳೆಯಾದಳು ನೀರ ಇರ್ಬೋದು, ಆಮೇಲೆ ಗೆಳೆಕಾರ ಹಕ್ಕಿಗಳು ಇರ್ಬೋದು, ಆಮೇಲೆ ಚಂದ್ರಚುಕ್ಕಿ, ಮಿಂಚುಗಳು, ಇಂಥವೆಲ್ಲ ಪುಸ್ತಕಗಳಿಗೆ ಆ ಮಕ್ಕಳೊಂದಿಗಿನ ಒಡನಾಟ, ಆ ನಗು, ಆ ಕೇಕೆ, ಆ ಹಠ ಅಥವಾ ಆ ದುಃಖ, ಇದೆಲ್ಲ ಬಹಳ ನಿಮಗೆಲ್ಲ ಪ್ರೇರಣೆ ನೀಡಿರ್ಬೇಕಂತ.
ಹೌದು ಸರ್, ಹೌದು ಸರ್, ಹೌದು ಸರ್. ಈಗ ಪ್ರತಿಯೊಂದು ಸಂಗತಿನೂ ಸರ್ ಒಂದೇ ಅಂತಲ್ಲ, ಹೊರಗಡೆ ಮಳೆ ಸುರಿತಾ ಇದೆ, ಮಕ್ಕಳು ಒಳಗಡೆ ಕೂತಿದ್ದಾರೆ ಅಂತಂದ್ರೆ ಅವ್ರ ಸಂಭ್ರಮ ಹೇಳ್ತಿರೋದು. ಒಂದ್ ಮಗು ಹರಿಯುವ ನೀರಿನಲ್ಲಿಯೇ ತಗೊಳ್ಳಿ, ಒಂದ್ ಕಾಗದದ ಡೋಣಿಯನ್ನ ಮಾಡಿ ಸಂಭ್ರಮಿಸುವಂತ ಒಂದು ಪ್ರಸಂಗ ಏನಿದೆ ಅಲ್ಲ, ನಾವು ಎಷ್ಟೋ ದುಡ್ಡು ಕೊಟ್ಟು ಏನಂದ್ರೆ ದೋಣಿ ವಿಹಾರಕ್ಕೆ ಹೋದ್ರೂ ಕೂಡ ಸಿಗದೆ ಇರುವಂತ, ಆದ್ರೆ ಅದನ್ನು ಅನುಭವಿಸುವಂತಹ ಕಣ್ಣು, ಅನುಭವಿಸುವಂತಹ ಮನಸ್ಸು ನಮ್ಮದಿತ್ತು ಅಂದ್ರೆ ಮಕ್ಕಳ ಸಾಹಿತ್ಯಕ್ಕೆ ನಮ್ಮನ್ನ ನಾವು ಅಣಿ ಮಾಡ್ಕೋತೀವಿ. ಹೀಗಾಗಿ ಯಾರ ಮಕ್ಕಳ ಒಡನಾಟದಲ್ಲಿ ಇರ್ತಾರಲ್ಲ ಅವ್ರ ಮನಸ್ಸು ಯಾವಾಗ್ಲೂ ಆಹ್ಲಾದಕರವಾಗಿರ್ತೈತಿ. ಇನ್ನು ಸಾಹಿತಿಯಾಗಿ ಬೆಳಿಬೇಕಂದ್ರೆ ತುಂಬಾ ಕೆಲಸ ಮಾಡ್ಬೇಕು ಸರ್ ನಾವು. ಹೀಗಾಗಿ ಮಕ್ಕಳ ಸಾಹಿತ್ಯದಲ್ಲಿ ನಾನು ಹೆಜ್ಜೆಯನ್ನ ಇಡ್ಲಿಕ್ಕೆ ಕಾರಣ ಆಯ್ತು ಅಂತ ಖಂಡಿತವಾಗ್ಲೂ ಹೇಳ್ತೀನಿ ಸರ್.
ವೈವಿಧ್ಯಮಯವಾಗಿ ತಾವು ಅಂದ್ರೆ ಕಥಾ ಸಂಕಲನಗಳನ್ನ ಬಿಡುಗಡೆ ಮಾಡಿದಿರಿ. ಇವತ್ತು ಮಕ್ಕಳ ಸಾಹಿತ್ಯ ಕುರಿತಂತೆ ಬಹಳ ಗಂಭೀರವಾಗಿ ಬರೆಯುವವರ ಸಂಖ್ಯೆ ಬಹಳ ಕಡಿಮೆ. ಮಕ್ಕಳು ಅವರೇ ಬರೀಬೇಕು ಅಂತ ಅನ್ನೋ ಒಂದು ವಾದನೂ ಇದೆ, ಮಕ್ಕಳ ಸಾಹಿತ್ಯವನ್ನು ಮಕ್ಕಳೇ ಬರೀಬೇಕು ಅನ್ನೋ. ಆದರೆ ದೊಡ್ಡವರು, ಹಿರಿಯರು ಮಕ್ಕಳಿಗಾಗಿ ಬರೆಯುವಂಥದ್ದು ಏನಿದೆಯಲ್ಲ ಅದು ಮಕ್ಕಳಿಗೆ ಮುಟ್ಟಬೇಕು. ನಿಮ್ಮ ಒಂದು ಅನುಭವದ ಹಿನ್ನೆಲೆಯೊಳಗೆ ಹೇಗೆ ನಮ್ಮ ಸಾಹಿತ್ಯದ ಒಂದು ಶ್ರೀಮಂತಿಕೆ ತಮಗೆ ನೆರವಾಗಿದೆ ತಾವು ಕೃತಿ ರಚನೆ ಮಾಡೋ ನಿಟ್ಟಿನೊಳಗೆ ಹೇಳ್ಬೋದಾ?
ಸರ್, ಇದು ಮಕ್ಕಳ ಸಾಹಿತ್ಯವನ್ನ ಮಕ್ಕಳೇ ಬರಿಬೇಕು ಒಂದು ದೃಷ್ಟಿಯಲ್ಲಿ ನಿಜ. ಆದ್ರೆ ಮಕ್ಕಳು ಬರೆಯೋಕ್ಕಿಂತ ಪೂರ್ವದಲ್ಲಿ ದೊಡ್ಡವರು ಬರೆದಂತಹ ಬೇಕಾದಷ್ಟು ಉದಾಹರಣೆಗಳು ನಮ್ಮ ಕಣ್ಣ ಮುಂದೆ ಇದೆ. GP Rajaratnam ಅವ್ರನ್ನ ತಗೋತೀರಾ, ಕುವೆಂಪು ಅವ್ರನ್ನ ತಗೋತೀರಾ, ದ.ರಾ. ಬೇಂದ್ರೆ ಅವ್ರನ್ನ. ಪಂಚತಂತ್ರ ಕತೆಗಳಲ್ಲಿ ಕೂಡ ಮಕ್ಕಳಿಗೆ ಅನ್ವಯಿಸುವಂತಹ ಕತೆಗೊಂದು ಕತೆ ಹೆಣ್ಕೊಂಡು ಬರ್ತಾರೆ ಸರ್. ಕತೆಗೊಂದು ಕತೆ ಹೆಣೆಯುವ ಹೊತ್ನ್ಯಾಗಿನ ಆ ಎಲ್ಲಾ ಕತೆಗಳು ಮಕ್ಕಳಿಗೆ ಏನಾಗ್ತಾವ ಅಂತಂದ್ರೆ ಪೂರಕವಾಗಿ ಅವರ ಜೀವನವನ್ನ ನಿರೂಪಿಸಿದ. ನೀವು ಹೆಂಗಾದ್ರೂ ಹೇಳ್ಬೋದು, ಕೆಲವೊಮ್ಮೆ ಬಲ್ಲವರಿಂದ ಕಲ್ತು ಅಂತ ಹೇಳ್ತಾರೆ, ಕೆಲವೊಮ್ಮೆ ಶಾಸ್ತ್ರಗಳನ್ನು ನೋಡುತ್ತಮ್ ಕೇಳುತ್ತಮ್ಮ ಅಂತ ಹೇಳ್ತೀರಿ, ಕೆಲವು ಸಜ್ಜನರ ಸಹವಾಸದಿಂದ ಅರಿಯಲ್ ಅನ್ನುವಂತಹ ಸಾಲುಗಳನ್ನ ನೀವು ಕೇಳಿರ್ತೀರಿ. ಇದರ ಮೂಲಕವಾಗಿ ನಾವೇನ್ ಮಾಡ್ಬೇಕಾಗ್ತೈತಿ ಅಂದ್ರೆ, ಅದಕ್ಕೆ ಹೇಳ್ತಾರೆ ಏನು ಅಂತಂದ್ರೆ, ಸಿದ್ದಯ್ಯ ಪುರಾಣಿಕ್ ಅವರು ಒಂದ್ ಮಾತು ಹೇಳ್ತಾರೆ, ಓದಿ ಬೋಧಕನಾಗು, ಕಾದಿ ಯೋಧನೆಯಾಗು, ಶ್ರಮಿಕ ವಣಿಕನೆಯಾಗು, ದುಡಿದು ಗಳಿಸಿ ಅಂತ. ಏನಾದರೂ ನೀನಾಗು, ನಿನ್ನೊಲವಿನಂತಾಗು, ಏನಾದರೂ ಸರಿಯ ಮೊದಲು ಮಾನವನಾಗು ಅಂತ. ಅಂದ್ರೆ ಮೌಲ್ಯಗಳನ್ನ ಕಟ್ಟಿಕೊಡ್ಬೇಕಾದ್ರೆ ಮೌಲ್ಯಗಳನ್ನ ನೀವು ಹೇಗಾದ್ರೂ ಕಟ್ಕೊಡ್ಬಹುದು. ಹೇಗ್ ಕಟ್ಕೊಡಕ್ ಸಾಧ್ಯ ಅಂದ್ರೆ ಅದನ್ನ ಕತೆ ಮೂಲಕ ಹೇಳ್ಬೋದು, ಕವಿತೆ ಮೂಲಕ ಹೇಳ್ಬೋದು, ಅನುಭವದ ಮೂಲಕ ಕಟ್ಟಿಕೊಡ್ಬಹುದು, ಅಥವಾ ಸ್ವತಃ ರಂಗಭೂಮಿಯ ಮೂಲಕ ಕಟ್ಟಿಕೊಡ್ಬಹುದು. ಮಕ್ಕಳು ಚಿಕ್ಕ ವಯಸ್ಸಿನಲ್ಲಿ ಮನೋವಿಜ್ಞಾನ ಸಿಗ್ಮಂಡ್ ಫ್ರೈಡ್ ಹೇಳ್ತಾನೆ, ಏನನ್ನ ಬಿತ್ತೀವಿ ಮನಸ್ಸಿನಲ್ಲಿ ಅದು ಶಾಶ್ವತವಾಗಿ ಉಳಿತದ ಅಂತ. ಈ ಶಾಶ್ವತವಾಗಿ ಸಚ್ಚಾರಿತ್ರ್ಯವಂತಹ ಮಗುವನ್ನ ಬೆಳೆಸುವಂತಹ ಕನಸೆ ಏನು ಅಂತಂದ್ರೆ ಶಿಕ್ಷಣದ್ದು. ಮಗು ನಾಗರಿಕ ಜಗತ್ತಿನಲ್ಲಿ ಏನಾಗಿರ್ಬೇಕು ಅಂತ ಹೇಳಿ ಅಂದ್ರೆ ಸದ್ಗುಣ ಸಂಪನ್ನತೆಯ ನಾಗರಿಕನಾಗಿ ಈ ಸಮಾಜಕ್ಕೆ ಒಂದು ಕೊಡುಗೆಯನ್ನ ಕೊಡಬೇಕು. ಕೊಡುಗೆ ಕೊಡುವಲ್ಲಿ ತುಂಬಾ ಪಾತ್ರಗಳು ಇದಾವೆ ಸರ್, ಬೇರೆ ಬೇರೆ ಆಯಾಮಗಳಲ್ಲಿ ಕೊಡುಗೆಯನ್ನ. ಹಾಗೇನೆ ಮಕ್ಕಳ ಸಾಹಿತ್ಯವು ಒಂದು ಕೊಡುಗೆ. ಮಕ್ಕಳೇ ಬರೆದಿದ್ದು ಮಕ್ಕಳ ಸಾಹಿತ್ಯ ಅನ್ನೋದಾಗಿದ್ರೆ ಕುವೆಂಪು ಅವರು ಬರೆದ್ರಲ್ಲ, GP Rajaratnam ಅವರು ಬರೆದ್ರಲ್ಲ, ನಮ್ಮ ಬಿಜಾಪುರ ಜಿಲ್ಲೆಯನ್ನಂತೂ ತಮಗ್ ಗೊತ್ತಿದೆ, ಸಂಗಮೇಶ್ ಅವರಾಗಿರ್ಬೋದು, ಕಂಚಾಣಿ ಶರಣಪ್ಪನವರಾಗಿರ್ಬೋದು, ಈಶ್ವರ್ ಚಂದ್ರ ಚಿಂತಾಮಣಿಯವರಾಗಿರ್ಬೋದು.
ಹಂಚಾಣಿ ಶರಣಪ್ಪನವರು, ಶಂಭು ಬಿರಾದಾರು.
ನಾವು ಎಳೆಯರು ನಾವು ಗೆಳೆಯರು, ಈಗಲೂ ಪ್ರತಿಯೊಬ್ಬರ ನಾಲಿಗೆಯ ಮೇಲೆ ಅದು ಏನಾಗ್ತಾ ಇದೆ ಅಂದ್ರೆ ಹರಿದಾಡ್ತಾ ಇದೆ. ಇವತ್ತು ಭಾಷೆ ಅನ್ನೋದು ಏನಿದೆ ಅಲ್ಲ, ಅದು ಮನುಷ್ಯನ ಮಾತೃಭಾಷೆ ಅನ್ನೋದೈತಲ್ಲ, ಅವನ ಮನಸ್ಸನ್ನ ಕಟ್ಟಿಕೊಡ್ತದೆ, ಅವನ ಬದುಕನ್ನ ಕಟ್ಟಿಕೊಡ್ತದೆ. ಆದರೆ ಇಂಗ್ಲಿಷ್ ಭಾಷೆ ಅನ್ನೋದು ಏನಿದೆ ಅಲ್ಲ, ಅದು ನಮ್ಮ ಭವಿಷ್ಯಕ್ಕೆ ಅದು ಬೇಕು. ಆದರೆ ಇದು ಮಾತ್ರ ಕನ್ನಡ, ಕನ್ನಡ ನುಡಿ. ಅದಕ್ಕೆ ಹೇಳ್ತಾರೆ ಕುವೆಂಪರು ಏನು ಅಂತಂದ್ರೆ, ಕನ್ನಡಕ್ಕೆ ಹೋರಾಡು ಕನ್ನಡದ ಕಂದ, ಕನ್ನಡವ ಕಾಪಾಡು ನನ್ನ ಆನಂದ, ಜೋಗುಳದ ಹರಕೆ ಇದು ಮರೆಯದಿರು ಚಿನ್ನ, ಮರೆತೆಯಾದರೆ ಅಯ್ಯೋ ಮರೆತಂತೆ ನನ್ನ.
ಕನ್ನಡ ಕನ್ನಡ ಹಾಸವಿಗನ್ನಡ, ಕನ್ನಡ ಕನ್ನಡ ಹಾಸವಿಗನ್ನಡ, ಕನ್ನಡದಲ್ಲಿ ಹರಿ ಬರೆಯುವನು, ಕನ್ನಡದಲ್ಲಿ ಹರ ತಿರಿಯುವನು, ಕನ್ನಡದಲ್ಲಿ ಭಿನ್ನಗೈದೊಡೆ, ಕನ್ನಡದಲ್ಲಿ ಭಿನ್ನಗೈದೊಡೆ, ಹರಿವರಗಳ ಮಳೆ ಕರೆಯುವನು, ಹರ ಮುರಿಯದೆ ತಾ ಪೊರೆಯುವನು, ಕನ್ನಡ ಏನೆ ಕುಣಿದಾಡುವುದೆನ್ನೆದೆ, ಕನ್ನಡ ಏನೆ ಕಿವಿ ನಿಮಿರುವುದು.
ಮಗುವಿಗೆ ಆಗ್ಲಿಂದ ನೀವು ಸಣ್ಣ ವಯಸ್ಸಲ್ಲೇ ಬೆಳೆಸಬೇಕು. ಇಲ್ಲ, ಇದು ನಿನ್ನ ಭಾಷೆ, ನಿನ್ನ ಮಾತೃಭಾಷೆ, ನೀನು ಆಡುವ ಭಾಷೆ. ಕನ್ನಡದ ಬಗ್ಗೆ ಅಭಿಮಾನ ಬೆಳೆಸ್ಕೋತಾ ಹೋದಾಗ ಖಂಡಿತವಾಗ್ಲೂ ಏನಾಗುತ್ತೆ ಅಂತಂದ್ರೆ ಮಗು ಕನ್ನಡತನ ಖಂಡಿತ ಯಾವ ಮಗುನು ಕನ್ನಡದಿಂದ ದೂರ ಇಲ್ಲ ಸರ್. ಇವತ್ತು ನೀವು ಬೇಕಿದ್ರೆ ಕೇಳ್ರಿ, ಎಷ್ಟೋ ಮಕ್ಕಳು ಕನ್ನಡದ ಕುರಿತು ಬೇಕಾದಷ್ಟು ಕವಿತೆಗಳನ್ನು ರಚಿಸುವಂತಹ ಮಕ್ಕಳು ನಮಗೆ ಕಾಣಿಸ್ತಾರೆ, ಕತೆಗಳನ್ನ ಕಟ್ಟಿಕೊಡುವಂತಹ ಮಕ್ಕಳು ಕೂಡ ನಮಗೆ ಇವತ್ತು ಕಾಣಿಸ್ತಾ ಇದ್ದಾರೆ ಸರ್.
ಲಲಿತಾ ಹೊಸಪೇಟೆ ಮೇಡಮ್, ಈಗ ಕನ್ನಡದ ಬಗ್ಗೆ ಮತ್ತಷ್ಟು ಕನ್ನಡ ಅನ್ನೋದು ಬೆಳವಣಿಗೆ ಆಗ್ತಾ ಇದೆ ಹೊರತು ಯಾರೋ ಹೇಳುವ ಹಂಗೆ ಅದು ಕನ್ನಡಕ್ಕೆ ಅಪಾಯ ಅಂತದ್ದು ಏನಿಲ್ಲ. ಆಕ್ಚುಲಿ ಮೊದಲಿನಕ್ಕಿಂತ ಈಗ ಜಾಸ್ತಿ ವೃತ್ತಪತ್ರಿಕೆ ಸಮೃದ್ಧವಾಗಿದೆ.
ಸಮೃದ್ಧವಾಗಿ ಇದ್ದಾರೆ ಸರ್.
ಆಮೇಲೆ ಮೊದಲ ಬರೀತಾ ಇದ್ದಾರೆ, ಅಂದ್ರೆ ಓದುಗರಿದ್ದಾರೆ.
ಬರೀತಾ ಇದ್ದಾರೆ ಸರ್, ಬೇಕಾದಷ್ಟು ಜನ ಬರೀತಾ ಇದ್ದಾರೆ, ಓದುಗರಿದ್ದಾರೆ ಸರ್.
ಹಾ,
ಆಮೇಲೆ ಸುಧಾ ಅಂತ ಪತ್ರಿಕೆ ಆಗಿರಬಹುದು, ಮಾಧ್ಯಮವೂ ಕೂಡ. ಆಮೇಲೆ ರೇಡಿಯೋ ಮಾಧ್ಯಮಗಳಾಗಿರ್ಬಹುದು ಅಥವಾ ಟಿವಿ ಮಾಧ್ಯಮಗಳಾಗಿರ್ಬಹುದು, ಅವು ಕೂಡ ಮೊದಲೆಲ್ಲ ಬರ್ತಿತ್ತು ಸರ್, ಚಂದಮಾಮ ಅಂತ ಬರ್ತಿತ್ತು, ಬಾಲಮಿತ್ರ ಅಂತ ಬರ್ತಿತ್ತು, ಮಂಗಳ ಅಂತ ಬರ್ತಿತ್ತು.
ಹ್ಮ್ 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 ಹೌದು.
ಅಲ್ಲಿ ಏನಾಗ್ತಿತ್ತು ಅಂದ್ರೆ ಮಕ್ಕಳಿಗೆ ಸಾಹಿತ್ಯಕ್ಕೆ ಮಾತ್ರ ಮೀಸಲಾಗಿರುವಂತಹ ಪುಸ್ತಕಗಳು. ಇವತ್ತು ನಿಮ್ಮ ಎಲ್ಲಿ ಅಂದ್ರೆ ಧಾರವಾಡದಲ್ಲೇ ಗುಬ್ಬಚ್ಚಿಗೂಡು ಬರ್ತಾ ಇದೆ ಸರ್.
ಒಂದು ವೈವಿಧ್ಯಮಯವಾದ ಒಂದು ವಾತಾವರಣ ಕಾಣ್ತಾ ಇದೆ. ಅದನ್ನು ಮತ್ತಷ್ಟು ಪೋಷಣೆ ಮಾಡುವಂತ ಕೆಲಸ ಅದು ಶಿಕ್ಷಕರದು, ಕನ್ನಡಿಗರದು, ಎಲ್ಲ ಪಾಲಕರದು, ಪೋಷಕರದು ಮತ್ತು ಶಿಕ್ಷಕರದು ಅಲ್ವಾ?
ಹೌದು ಸರ್, ಜವಾಬ್ದಾರಿ ಕನ್ನಡಿಗರಾಗಿ. ಹೌದು ಸರ್, ಹೌದು ಸರ್.
ಆಮೇಲೆ ಇನ್ನೊಂದು ನಾನು ನಿಮ್ಗೆ ಏನು ಕೇಳಬೇಕು, ನೀವು ಒಬ್ಬ ಮಹಿಳಾ ಲೇಖಕಿಯಾಗಿ, ಅಂದ್ರೆ ಮಹಿಳಾ ಸಂವೇದನೆಯನ್ನ ಮುನ್ನೆಲೆಗೆ ತಂದಂತ ಒಬ್ಬ ಲೇಖಕಿಯಾಗಿ ಕೂಡ ನೀವು ಒಬ್ಬ ಗಮನಾರ್ಹ ಕವಿ ಲೇಖಕಿ ಅಂತ ನಾ ಅನ್ಕೋತೀನಿ. ಅಂದ್ರೆ ಅನೇಕರು ಕೂಡ ನಿಮ್ಮ ಈ ಕೆಲಸವನ್ನು ಬಹಳ ಮೆಚ್ಚಿಕೊಂಡಿದ್ದಾರೆ. ಡಾಕ್ಟರ್ ವಸುಂಧರಾ ಭೂಪತಿ ಇರ್ಬೋದು, ಚಲ್ ಪುಷ್ಪ ಇರ್ಬೋದು, ಎಲ್ಲರೂ ಕೂಡ ನಿಮ್ಮ ಏನು ಆ ಒಂದು ದನಿಯನ್ನ ಮೆಚ್ಚಿಕೊಂಡಿದ್ದಾರೆ. ಈ ನಿಮ್ಮ ಭಾಗದಲ್ಲಿ ಕೂಡ ಅಂತ ಕೆಲಸ ಮಾಡ್ಲಿಕ್ಕೆ ನಿಮಗೆ ಏನು ಪ್ರೇರಣೆ ಎಲ್ಲ ಬಂತು ಅಂತ?
ಈ ತರ ಬರೀಲಿಕ್ಕೆ ನನಗೆ ಮೊದಲು ಪ್ರೇರಣೆಯಾಗಿದ್ದು ಯಾವುದು ಅಂತಂದ್ರೆ, ನಮ್ಮನೇಲಿ ನಮ್ಮ ಅಜ್ಜಿ ಇದ್ರು ಸರ್, ಅವ್ರ ಹೆಸರು ನೀಲಗಂಗಮ್ಮ ಅಂತ ಹೇಳಿ.
ಹ್ಮ್ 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 ಹ್ಮ್
ಅವರು ನಮ್ಗೆಲ್ಲ ಏನ್ ಮಾಡ್ತಾ ಇದ್ರು ಅಂದ್ರೆ ಸಾಯಂಕಾಲ ಕತೆಗಳನ್ನ ಕಟ್ಕೊಡೋರು.
ಹ್ಮ್
ಕತೆಗಳನ್ನ ಕಟ್ಕೊಡುವಂತಹ ಸಂದರ್ಭದಲ್ಲಿ ಮಹಿಳೆಯರಿಗೆ ಸಂಬಂಧಿಸಿದಂತಹ ರಾಣಿಯ ಕತೆಗಳನ್ನ ಹೇಳೋರು, ರಾಣಿಯ ಮಗಳ ಕತೆಗಳನ್ನ ಹೇಳೋರು.
ಹ್ಮ್
ಆಮೇಲೆ ಈ ಕತೆಗಳು ಆಗ್ಲಿಂದನೇ ನಮ್ಮ ಬಹುಶಃ ಮನಸ್ಸಿನಲ್ಲಿ ಮೊಳಕೆ ಹೊಡೆದಿರಬಹುದು. ಹಾಗೇನೆ ನಾವು ಸುತ್ತಮುತ್ತಲಿನ ಜಗತ್ತನ್ನ ನೋಡ್ತಾ ಇರ್ತೀವಿ ಸರ್. ಅನೇಕ ಸಂವೇದನೆಗಳು ನಮ್ಮನ್ನ ತಟ್ತಾವ್.
ಹ್ಮ್
ಮನೆಯಲ್ಲಾಗಿರ್ಬೋದು, ಮನೆ ಹೊರಗಾಗಿರ್ಬೋದು, ಮನೆ ಅಕ್ಕಪಕ್ಕದಲ್ಲೇ ಆಗಿರ್ಬೋದು, ಬೇರೆ ಬೇರೆ ಕಡೆ ನಡೆಯುವಂತಹ ಅಹಿತಕರ ಘಟನೆಗಳು ಅನಿಸ್ತಾ ಇದೆ.
ಹ್ಮ್
ಹೆಣ್ಣು ಮಗಳು ಬಹಳ ಸುರಕ್ಷಿತವಾಗಿದ್ದಾಳ ಅನ್ನುವಂತಹ ಕಾಲಘಟ್ಟ ಬಹುಶಃ ಎಷ್ಟು ಸಮರ್ಥನೆಯನ್ನ ಮಾಡ್ಕೊಳ್ತೀವಿ ನಾವು ಅನ್ನೋದನ್ನ ನಮ್ಮ ಎಲ್ಲರ ವಿವೇಚನೆಗೆ ಬಿಡಬೇಕು.
ಹ್ಮ್ ಹ್ಮ್
ಹೆಣ್ಣು ಮಗಳ ತಲ್ಲಣಗಳನ್ನ, ಅವಳ ನೋವುಗಳನ್ನ, ಅವಳ ಸಂಕಟಗಳನ್ನ ಹೇಳ್ಕೊಳ್ಳಿಕ್ಕೂ ಕೂಡ ಎಂದು ಎಷ್ಟೋ ಘಟನೆಗಳು ನಮ್ಗೆ ಹೇಳಕ್ಕಾಗಲ್ಲ ಸರ್.
ಹ್ಮ್
ಹಾಗಿದ್ರೆ ನಾವು ಅಭಿವ್ಯಕ್ತಿ ಮಾಡ್ಬೇಕಲ್ಲ, ಅಭಿವ್ಯಕ್ತಿ ಮಾಡ್ಬೇಕು.
ಹ್ಮ್
ನಂದೇ ನೋವು ಅಂತ ಇಟ್ಕೊಳ್ಳಿ, ನಂದೇ ತಲ್ಲಣ ಅಂತ ಇಟ್ಕೊಳ್ಳಿ, ನಂದೇ ಏನೋ ಒಂದು ಸಂಗತಿ ಅಂತ ಇಟ್ಕೊಳ್ಳಿ, ಅದನ್ನ ನಾನು ಹೇಳ್ಬೇಕು ಅಂದ್ರೆ ಯಾರ ಹತ್ರ ಹೋಗಿ ಹೇಳ್ಬೇಕು?
ಹ್ಮ್ ಹ್ಮ್ ಹ್ಮ್
ವೇದಿಕೆ ಬೇಕು ಅಂದಾಗ ಈ
ಹಾ
ಹೌದು.
ಅಕ್ಷರಗಳು ನಮ್ಮನ್ನ ಕೈ ಹಿಡಿತಾವ್.
ಹ್ಮ್
ನಮ್ಮ ಅಭಿವ್ಯಕ್ತಿಗೆ ಅಕ್ಷರಗಳ ಮೂಲಕವಾಗಿ ನಾವೇನ್ ಕಂಡ್ಕೋತೀವಿ ಅಂದ್ರೆ ಒಂದು ದಾರಿಯನ್ನಾಗಿರ್ಬೋದು, ಒಂದು ಸಮಾಧಾನವನ್ನಾಗಿರ್ಬೋದು, ನಿಟ್ಟುಸಿರನ್ನ ನಾವು ಕಂಡ್ಕೋತೀವಿ ಅಂತ ನನಗೆ ಅನ್ಸುತ್ತೆ ಸರ್.
ಒಂದ್ ಕಾಲ ಇತ್ತು ಡಾಕ್ಟರ್ ಲಲಿತಾ ಹೊಸಪೇಟೆ ಅವರೇ, ಮಹಿಳೆಯರು ಅಸ್ಮಿತೆಗಾಗಿ ಹೋರಾಡಬೇಕಾದಂತ ಒಂದು ಸಂದರ್ಭ.
ಹ್ಮ್
ಈಗ ಬಸವಾದಿ ಪ್ರಮಥರ ಕಾಲ 12ನೇ ಶತಮಾನದೊಳಗ ಪ್ರಥಮ ಕವಯಿತ್ರಿ ಅಕ್ಕಮಹಾದೇವಿ ಮಹಿಳೆ ಸಂವೇದನಾಶೀಲವಾಗಿ ಬರೀಬಹುದು, ತನ್ನ ಒಂದು ಭಾವನೆಗಳನ್ನು ಹೊರಗೆ ಹಾಕಬಹುದು ಅನ್ನೋದೇ ಪ್ರಶ್ನಾರ್ಥಕವಾಗಿತ್ತು.
ಹೌದು,
ನಂತರ ಈ ಬಸವಾದಿ ಪ್ರಮಥರ ಸಂದರ್ಭದೊಳಗ ಮಹಿಳೆಯರಲ್ಲಿ ಕೂಡ ಅವಕಾಶ ಸಿಕ್ತು. ಅಂದ್ರೆ ಎಲ್ಲರೂ ಸಮಾನರು, ಸಮಾನತೆಯ ತಳಹದಿ ಮೇಲೆ ಎಲ್ಲರಿಗೂ ಅವಕಾಶ ಬರಬೇಕು, ಜನಸಾಮಾನ್ಯರು ಕೂಡ ಬರೀಬೇಕು ಅಂತ ಹೇಳಿ ಆ ಒಂದು ವಚನ ಕ್ರಾಂತಿಯ ಪ್ರಭಾವ ಸಾಕಷ್ಟು ಓದ್ಕೊಂಡಿದ್ದರು ತಾವು ಕೂಡ. ಆ ವಚನ ಕ್ರಾಂತಿಯ ಪ್ರಭಾವ ತಮ್ಮ ಮೇಲೆ ಹೆಂಗಾಗಿದೆ?
ಪ್ರತಿಯೊಬ್ಬರಿಗೂ ಈಗ ನಾಡಿನಲ್ಲಿ ಅಷ್ಟೇ ಅಲ್ಲ ಸರ್, ಈ ಜಗತ್ತಿನಲ್ಲಿ ಹುಟ್ಟಿರುವಂತಹ ಪ್ರತಿಯೊಬ್ಬರಿಗೂ ವಚನಗಳು ಶರಣರು ಕೊಟ್ಟಿರುವಂತಹ ಅನುಭವದ ಕೊಡುಗೆ ಏನೈತಲ್ಲ ಅದು ಎಂದಿಗೂ ಮರೆಯಲಾರದು ಸರ್. ಅಕ್ಕ ಮಹಾದೇವಿ ಕನ್ನಡ ನಾಡಿನ ಪ್ರಪ್ರಥಮ ಕನ್ನಡ ಕವಿಯಿತ್ರಿ, ವೀರ ವಿರಾಗಿಣಿ ಅಂತ ಕರೀತಾಳೆ. ಆದ್ರೆ ಅವಳು ಬರೆದಿರುವಂತಹ ಒಂದೊಂದು ವಚನಗಳು ನಮ್ಮ ಮಹಿಳೆಯರಲ್ಲಿರುವಂತಹ ನೋವನ್ನ, ನಮ್ಮಲ್ಲಿರುವಂತಹ ಧೈರ್ಯವನ್ನ ಏನಾಗ್ತಾವ ಬಡದೆಬ್ಬಿಸ್ತಾವಂತ. ಅನುಭವ ಮಂಟಪದಲ್ಲಿ ಹೆಣ್ಣು ಮಕ್ಕಳಿಗೆ ಎಷ್ಟು ಗೌರವ ಇತ್ತು, ಎಷ್ಟು ಸಮಾನತೆಯನ್ನ ಕೊಟ್ಟರು. ಹೇಳ್ತಾಳೆ ಏನು ಅಂತಂದ್ರೆ, ಕಾಯಕದಲ್ಲಿ ನಿರತನಾದರೆ ಗುರು ದರ್ಶನವಾದರೂ ಮರೆಯಬೇಕು. ನೀವು ಇಷ್ಟೇ ತಗೊಳ್ರಿ, ಆಯ್ದಕ್ಕಿ ಲಕ್ಕಮ್ಮ ನಮ್ಮೆಲ್ಲರಿಗೂ ಗೊತ್ತು. ಆಕಿ ಕೇವಲ ತನ್ನ ಏನು ಅಂದ್ರೆ ವೃತ್ತಿಯಲ್ಲಿದ್ದುಕೊಂಡಿರುವಂತೆ ಗಂಡನನ್ನ ಪ್ರಶ್ನಿಸುವಂತಹ ಮನೋಧರ್ಮ ಆಕೆಗಿತ್ತು ಅಂತ ಸರ್.
ಈಸಕ್ಕೆ ಆಸೆ ನಿಮಗೇಕೆ ಅಂತ
ಅದೇ ಹೇಳ್ತಾಳ, ಆಸೆ ಎಂಬುದು ಅರಸಿಂಗಲ್ಲದೆ ಅಂತ ಕೇಳ್ತಾಳ. ಆಯ್ದಕ್ಕಿ ಲಕ್ಕಮ್ಮ ಗಂಡನನ್ನ ಪ್ರಶ್ನೆ ಮಾಡ್ತಾಳೆ ಸರ್. ಅಂದ್ರೆ ಪ್ರಾಮಾಣಿಕತೆ ಅನ್ನೋದು ಇಬ್ರತ್ತು ಇತ್ತು. ಅಂದ್ರೆ ನೀನು ಬಸವಣ್ಣನ ಆಯದಲ್ಲಿ ಬಂದಿರುವಂತಹ ಐದಕ್ಕಿಯನ್ನ ನೀನ್ ಹೆಚ್ಚಾಗಿ ಯಾಕೆ ಆರಿಸ್ಕೊಂಡ್ ಬಂದಿ ಅಂದ್ರೆ ಆಸೆ ಎಂಬುದು ಅರಸಿಂಗಲ್ಲದೆ ಶಿವಭಕ್ತರಿಗೆ ಉಂಟಾ ಅಂತ.
ಆಸೆ ಎಂಬುದು ಅರಸಿಂಗಲ್ಲದೆ, ಆಸೆ ಎಂಬುದು ಅರಸಿಂಗಲ್ಲದೆ ಶಿವಭಕ್ತರಿಗುಂಟೆ ಅಯ್ಯ, ಶಿವಭಕ್ತರಿಗುಂಟೆ ಅಯ್ಯ. ಕೋಪವೆಂಬುದು ಯಮದೂತರಿಗಲ್ಲದೆ, ಕೋಪವೆಂಬುದು ಯಮದೂತರಿಗಲ್ಲದೆ ಅಜಾತರಿಗುಂಟೆ ಅಯ್ಯ, ಅಜಾತರಿಗುಂಟೆ ಅಯ್ಯ. ಆಸೆ ಎಂಬುದು ಅರಸಿಂಗಲ್ಲದೆ, ಆಸೆ ಎಂಬುದು ಅರಸಿಂಗಲ್ಲದೆ.
ಲಲಿತಾ ಹೊಸಪೇಟೆ ಅವರೇ, ನೋಡಿ, ನೀವು ನಿಮ್ಮ ಒಂದು ಕೃಷಿ, ಸಾಹಿತ್ಯ ಕೃಷಿ ಇದೆಯಲ್ಲ, ಅದು ಬಹಳ ನೀವು ಶ್ರದ್ಧೆಯಿಂದ, ಆಮೇಲೆ ಎಷ್ಟೇ ಕಷ್ಟ ಇದ್ರು ಕೂಡ ಸಂಕಟ ನೋವು ಎಲ್ಲರಿಗಿರ್ತಾವ ಅಲ್ವಾ, ಇರ್ತಾವಿಲ್ರಿ?
ಇರ್ತಾವ ಸರ್.
ಅಲ್ಲ, ಅಂತದ್ರ ನಡುವೆ ಕೂಡ ನೀವು ಎಂದೂ ಅದನ್ನ ತೊರೀಲಿಲ್ಲ. ಅಂದ್ರೆ ಸಾಹಿತ್ಯ ಒಂದು ಕೃಷಿ ಅನ್ನೋದು ನಿಮ್ಮ ಸಂವೇದನೆಗೆ ಒಂದು ಅದೊಂದು ಶಬ್ದ ಆತಂತ.
ಹೌದು ಸರ್.
ಆಮೇಲೆ ಅನೇಕ ನೀವು ಒಂದು ಸುಮಾರು 40ರಿಂದ 50 ಕೃತಿಗಳನ್ನ ಬರೆದ್ರಿ. ಏನು ಅದಕ್ಕೆ ಒಂದು ಪ್ರತಿಫಲವಾಗಿ ಅನೇಕ ಪ್ರಶಸ್ತಿ ಪುರಸ್ಕಾರಗಳು ಕೂಡ ನಿಮಗೆ ಸಂದು. ಆಮೇಲೆ ಇತ್ತೀಚೆಗೆ ನಿಮಗೆ ಈ ಸುವರ್ಣ ಕರ್ನಾಟಕ ಪ್ರಶಸ್ತಿ ಕೂಡ ಬಂತು. ಅದರ ಸಲುವಾಗಿ ನಾನು ಮತ್ತು ಚೋಳಿನ್ ಸರ್ ನಿಮಗೆ ಬಹಳ ಅಭಿನಂದನೆಗಳನ್ನು ಹೇಳ್ತೀವಿ.
ಸರ್.
ಆಮೇಲೆ ಅನೇಕ ಅದೊಂದೇ ಅಂತಲ್ಲ, ಈಗ ನೋಡ್ರಿ ನಿಮ್ದು ಸಂಕ್ರಮಣ ಕಾವ್ಯ ಬಹುಮಾನ ಚಂಪಾ ಅವರ ಆ ಟೈಮ್ ನಲ್ಲಿ ಕೂಡ ನಿಮಗೆ ಬಹಳ ಒಂದು 2-3 ಸಲ ಸಂಕ್ರಮಣ ಕಾವ್ಯ ನಾ ಓದ್ತಾ ಇದ್ದೆ, ಆವಾಗ ಪ್ರಶಸ್ತಿ ಬಂದಿದೆ.
ಸರ್,
ಆಮೇಲೆ DS Karki ಕಾವ್ಯ ಪ್ರಶಸ್ತಿ, ಬಾಲ ವಿಕಾಸ ಅಕಾಡೆಮಿಯ ಮಕ್ಕಳ ಚಂದರ ಪ್ರಶಸ್ತಿ, ಆಮೇಲೆ ಸಮೀರ್ ದತ್ತಿವಾಡಿ ಪ್ರಶಸ್ತಿ, ಸಾಲೆ ಪುಟ್ಟಸ್ವಾಮಯ್ಯ ದತ್ತಿ, ಕಸಾಪ ದತ್ತಿ, ಹೀಗೆ ಅನೇಕ ಪ್ರಶಸ್ತಿಗಳು ಕೂಡ ಬಂದಾವೆ ಅಂತ.
ನಾನು ಬರೆಯೋದು ನನ್ನ ಆತ್ಮತೃಪ್ತಿಗೆ ಅಂತ ಒಬ್ಬ ಕವಿ ಹೇಳ್ತಾನೆ ಸರ್, ನಾನು ಬರೆಯೋದು ನನ್ನ ಆತ್ಮತೃಪ್ತಿಗೋಸ್ಕರ ಅಂತ. ಗುರುತಿಸುವ ಮನಸ್ಸುಗಳಿರ್ಬೇಕು ಸರ್, ಗುರುತಿಸುವ ಕಣ್ಣುಗಳಿರ್ಬೇಕು ಸರ್. ನಾನು ಪುಸ್ತಕಗಳ ಸಂಖ್ಯೆಯನ್ನ, ನಾನೀಗ ಒಂದು 30 ಪುಸ್ತಕ ನಂದು ಆಯ್ತು, ಸಂಪಾದನೆ ಮಾಡದೆ, ಆಮೇಲೆ ನೆಕ್ಸ್ಟ್ ಸಂಗ್ರಹ ಮಾಡದೆ, ಆಮೇಲೆ ನನ್ನ ಸ್ವತಂತ್ರ ಕೃತಿಗಳು ಬಂದು ಅನ್ನೋದಕ್ಕಿಂತ ಕೃತಿಗಳಲ್ಲಿ ನಾನೇನ್ ಹೇಳಿದೆ, ಕೃತಿಯ ಮೂಲಕ ನಾನೇನ್ ಕಲಿತೆ. ಹೀಗೆ ಬರೀತೀನಿ ಅಂದ್ರೆ ಒಂದೇ ಸರಿ ಬರೋದಲ್ಲ ಸರ್, ಅದು ಓದು ಬೇಕಾಗ್ತದೆ ಸರ್, ಅಧ್ಯಯನ ಬೇಕಾಗ್ತದೆ ಸರ್.
ಒಂದ್ ಬರಲ್ಲ. ಹೌದು.
ಪ್ರವೃತ್ತಿ ನಿನ್ಗೆ ಬೇಕು ಅಂದ್ರೆ ನಿನ್ನ ವೈಯಕ್ತಿಕ ವೇಳೆಯನ್ನ ಹತ್ತಿಕ್ಕಿಕೊಂಡು ನಾವೇನ್ ಮಾಡ್ಬೇಕಾಗತ್ತಂದ್ರೆ ಕೊಡ್ಬೇಕಾಗ್ತದೆ. ನನ್ನ ಮಾವ ಇದ್ರು ಸರ್ ಮನೆಯಲ್ಲಿ, ಪ್ರೊಫೆಸರ್ ಕೆ ತಾರಾನಾಥ್ ಅಂತೇಳಿ ಹುಣಗುಂದ್ನಲ್ಲಿ, ಅಧ್ಯಯನ ಇಲ್ಲದೆ ಏನೂ ಬರೆಯಕ್ಕಾಗಲ್ಲ ಅಂತ ಹೇಳ್ತಿದ್ರು ಸರ್. ಓದುಗರೇನೋ ಸಾಮಾನ್ಯ ಇರಲ್ಲ ಸರ್. ಸರ್ ಉದಯರ ಅಂದ್ರೆ ಅವರು ಅಸಾಮಾನ್ಯವಾದಂತಹ ಪ್ರತಿಭೆ ಉಳ್ಳವರು ಇರ್ತಾರೆ ಸರ್. ಇಂತಹ ಸಂದರ್ಭದಲ್ಲಿ ನೀನು ಬರಿಬೇಕಾಗಿತ್ತು ಅಂದ್ರೆ ಅಧ್ಯಯನ ಇರಬೇಕು, ಆಮೇಲೆ ಅಧ್ಯಯನಶೀಲಳಾಗಬೇಕು, ಬೇರೆ ಬೇರೆ ವಿಧದ ಪುಸ್ತಕಗಳನ್ನ ಓದ್ಬೇಕು ಅಂತ ನನಗೆ ಪದೇ ಪದೇ ಹೇಳೋರು ಸರ್. ಜೊತೆಗೆ ಬೆಂಬಲನೂ ಬೇಕು ಸರ್.
ಡಾಕ್ಟರ್ ಬಹಳ ಸಂತೋಷ ಡಾಕ್ಟರ್ ಲಲಿತಾ ಹೊಸಪೇಟೆ ಅವರೇ, ಬಹಳ ವಿಸ್ತೃತವಾಗಿ ನಾವು ಮಾತಾಡಿದ್ವಿ. ಡಾಕ್ಟರ್ ಬಸವಯ್ಯನಗೌಡದವರು ಇದ್ದಾರೆ.
ಸರ್
ಅಂದ್ರೆ ಮುಖ್ಯವಾಗಿ ಇವತ್ತು ನೋಡ್ರಿ, ಸಾಹಿತ್ಯ ಅನ್ನೋದು ನಮ್ಮ ಬದುಕಿನ ಮಜಲ್ಗಳನ್ನ ಅಂದ್ರೆ ಕಟ್ಟಿಕೊಡ್ತದೆ.
ಹೌದು ಸರ್, ಹೌದು
ಮತ್ತೆ ಮುಖ್ಯವಾಗಿ ಸಾಹಿತ್ಯದ ಒಂದು ಸಂಪರ್ಕ ಇದ್ರೆ ನಮ್ಮ ಬದುಕಿನ ದಾರಿ ನಿಚ್ಚಳವಾಗಿ ಗೋಚರ ಆಗ್ತದೆ.
ಹೌದು ಸರ್,
ಮತ್ತೆ ಅದರಲ್ಲಿ ಏನಾದರೂ ಸಾಧನೆ ಮಾಡಬೇಕು ಅಂತಂದ್ರೆ ಆ ಒಂದು ಸಾಹಿತ್ಯದ ಅನುಭವ ಮತ್ತೆ ಓದುವಿಕೆ ನಮಗೆ ಬೇಕಾಗ್ತದೆ.
ಹೌದು ಸರ್, ಹೌದು ಸರ್.
ಓದುವಿಕೆ ಇದ್ದಾಗಲೇ ಜ್ಞಾನದ ಹರಿವು ಹೆಚ್ಚಾಗ್ತದೆ. ಮತ್ತೆ ಅರಿವೇ ಗುರು ಅಂತ ಹೇಳಿದ ಅಂದ್ರೆ ನಮ್ಮೊಳಗೆ ನಾವು ನೋಡ್ಕೊಳ್ಬೇಕು ಅಂತಂದ್ರೆ ಹೊರಗಿನ ಜ್ಞಾನ ನಮ್ಗೆ ತುಂಬಾ ಚೆನ್ನಾಗಿರ್ಬೇಕಾಗ್ತದೆ. ಸಾಹಿತ್ಯ ಅದನ್ನ ಬಹಳ ಪರಿಪೂರ್ಣವಾಗಿ ಮಾಡ್ತದೆ
ಸರ್ ಬಹಳ ಜನರು ಅನ್ಕೊಂತಾರೆ ನೀವ್ ಹೇಳಿದ ಹಾಗೆ ಮಕ್ಕಳ ಸಾಹಿತ್ಯ ಅಂದ ತಕ್ಷಣ ಏನ್ ಅನ್ಕೋತಾರೆ ಅಂತಂದ್ರೆ, ಬಹಳ ಜನ ನನ್ ಹಿಡ್ಕೊಂಡು ಹೇಳ್ತೀನಿ ಸರ್, ನನ್ಗೂ ಕೂಡ ಬಹಳ ಜನ ಅಂದಿದ್ದಿದೆ, ಓ ಮಕ್ಕಳ ಸಾಹಿತ್ಯನ ಈ ತರ ಅಂದ್ರೆ
ಆದ್ರೆ ಇತ್ತೀಚೆಗೆ ಅದು ಕಡಿಮೆ ಆಗಿದೆ ಅಂತ ಆ ತರ ಒಂದು ಭಾವನೆ ಬಹಳ ಜನ.
ಅಂದಂತಹ ಸನ್ನಿವೇಶ. ಯಾಕಂದ್ರೆ ನಾನು ಕಳೆದ 4 ದಶಕಗಳಿಂದ ನೋಡ್ತಾ ಬಂದಾಗ ಮೊದಲಿನ ದಶಕಗಳಲ್ಲಿ ಆ ತರ ಅನ್ನುವಂತಹ ಸಂದರ್ಭಗಳು ಇತ್ತು. ಅವ್ರಿಗೆ ಶಂಭು ಬಿರಾಗದಾರ್ ಅವ್ರು ತಗೊಳ್ರಿ, ಎನ್ ಶ್ರೀನಿವಾಸ ಉಡುಪ ಅವ್ರನ್ನ ತಗೊಳ್ರಿ, ಆಮೇಲೆ CM Govind Reddy ತಗೊಳ್ರಿ, ಸುಮತೀಂದ್ರ ನಾಡಿಗರ್ ಅವ್ರನ್ನ ತಗೊಳ್ರಿ, ನಾ ಡಿಸೋಜಾ ಸರ್ನವ್ರನ್ನ ತಗೊಳ್ರಿ, ಎಷ್ಟು ಜನ ಸರ್ ಮಕ್ಕಳ ಸಾಹಿತ್ಯಕ್ಕೆ ಅನನ್ಯ.
ಅಂದ್ರೆ ಅನೇಕರು ಕೂಡ ಈಗ ಎಚ್ ಎಸ್ ವೆಂಕಟೇಶ್ ಮೂರ್ತಿ ಬರೆದ್ರು, ಕುವೆಂಪು ಬರೆದ್ರು, ಚನ್ನವೀರಿ ಕಣಿವೆ ಬರೆದ್ರು.
ಎಚ್ ಎಸ್ ವೆಂಕಟೇಶ್ ಕುವೆಂಪು ಬರ್ದ್ರು ಸರ್, ಚನ್ನವೀರ್ ಕಣ್ವಿ ಅವ್ರು ಬರ್ದ್ರು ಸರ್, ಇಲ್ಲೇನೆ Da Ra Bendre ಅವ್ರು ಕೂಡ ಬರ್ದ್ರು ಸರ್.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಯಾರಿಗೆ ಮಕ್ಕಳ ಸಾಹಿತ್ಯದ ಒಲವು ಮೊದಲು ಬರ್ತದೋ, ನಾವೇನ ಸಾಹಿತ್ಯದಲ್ಲಿ ಕೃಷಿ ಮಾಡಿರುವಂತಹ ಬಹಳಷ್ಟು ಮಹನೀಯರು ನೀವು ತಗೊಂಡ್ರೆ ಅವರು ಒಂದಿಲ್ಲ ಒಂದು ಕೃತಿಯನ್ನ ಮಕ್ಕಳ ಸಾಹಿತ್ಯಕ್ಕೆ ಕೊಡುಗೆಯಾಗಿ ಕೊಟ್ಟಿದ್ದಾರೆ. ಈಗ ಬಸವ ಬೇವಿನಗುಡದ ಸರ್ನೇ ತಗೊಳ್ರಿ, ಮಕ್ಕಳ ಸಾಹಿತ್ಯದ ಆಕರ ಗ್ರಂಥವನ್ನೇ ನಮಗೆ ಕೊಟ್ಟಿದ್ದಾರೆ ಸರ್. ಮಕ್ಕಳ ಸಾಹಿತ್ಯದ ಇಡೀ ಇತಿಹಾಸವನ್ನ ಬಿಚ್ಚಿಟ್ಟಿದ್ದಾರೆ. ಆನಂದ್ ಪಾಟೀಲ್ ಸರ್ ತಗೊಳ್ರಿ ಸರ್, ಈಗಲೂ ಕೂಡ ಮಕ್ಕಳ ಸಾಹಿತ್ಯಕ್ಕೆ ಅವರು ಏನ್ ಮಾಡಿದ್ದಾರೆ ಅಂದ್ರೆ ಮೀಸಲಾಗಿ ಇದ್ದಂತಹ ವ್ಯಕ್ತಿಗಳು. ಹೀಗೆ ಮಕ್ಕಳ ಸಾಹಿತ್ಯ ಅನ್ನೋದು ಒಂದು ನನಗನ್ಸುತ್ತಲ್ಲ
ಬಹಳ ಸಂತೋಷ. ಇಲ್ಲ, ಅದು ಪ್ರಶ್ನೆನೇ ಇಲ್ಲ. ಯಾಕಂದ್ರೆ ಸಾಹಿತ್ಯ ಅನ್ನೋದು ವಿಂಗಡಣೆ ಮಾಡೋದು ಬೇಡ. ಅಂದ್ರೆ ಯಾರಿಗೆ ಆದ್ರೂ ಕೂಡ, ಮಕ್ಕಳಿಗೆ ಆದ್ರೂ ಕೂಡ ಅದು ಬೇಕಾದ.
ಬೇಡ ಅಂತ ಸರ್. ಹೌದು ಸರ್, ಹೌದು
ಮಕ್ಕಳು, ಇಂದಿನ ಮಕ್ಕಳು ನಾಳೆ ನಾಗರಿಕ ಆಗಿರೋದ್ರಿಂದ ಮಕ್ಕಳಿಗೆ ಸಾಹಿತ್ಯ ಇದ್ರೆ ಇನ್ನೂ ತುಂಬಾ ಚೆನ್ನಾಗಿರ್ತದೆ.
ಹೌದು ಸರ್, ಇಂದಿನ ನಾಗರಿಕರು ಅಂತ ಹೇಳ್ತಾರೆ ಸರ್.
ಮತ್ತೆ ಮಕ್ಕಳ
ಅದೇ
ಹ್ಮ್ ಸರ್,
ಸಾಹಿತ್ಯವನ್ನು ಬರೆಯೋರು ಶ್ರೇಷ್ಠರೇ. ಯಾಕಂದ್ರೆ ಮಕ್ಕಳ ಜೊತೆಗೆ ಒಡನಾಟ ಇರುವಂತವ್ರು, ಮಕ್ಕಳ
ಹೌದು ಸರ್,
ಆಮೇಲೆ ಲಲಿತಾ ಮೇಡಮ್
ಮನಸ್ಸುಗಳು, ಮಕ್ಕಳ ಬೇಕು ಬೇಡಗಳನ್ನ ಅರ್ಥ ಮಾಡ್ಕೊಂಡಿರುವಂತವ್ರು.
ಇವರು ಶರಣಬಸವ ಚೋಳಿನ್ ಅವರು ಕೂಡ ಹಿಂದೆ ಆನಂದ್ ಪಾಟೀಲರ ಈ ಸಂಧ್ಯಾ ಗುಂಪಿನೆಲ್ಲ ಇದೆ, ಅದರಲ್ಲಿ ಇವರು ಬಹಳ ಕೆಲಸ ಮಾಡಿದ್ದಾರೆ.
ಓ ಹ್ಞೂ ಸರ್.
ಅವಾಗೆಲ್ಲ ಆ ಗುಂಪಿನಲ್ಲಿ ಇದ್ರು ಅವ್ರು.
ಹೀಗಾಗಿ ಅವರಿಗೆ ಮಕ್ಕಳ ಸಾಹಿತ್ಯದ ಒಲವು ಬಂದ್ಬಿಟ್ಟಿದೆ ಸರ್.
ಬಹಳ ಸಂತೋಷ ಡಾಕ್ಟರ್ ಲಲಿತಾ ಹೊಸಪೇಟೆ ಅವರೇ. ಅಂದ್ರೆ ಮುಖ್ಯವಾಗಿ ಇವತ್ತು ನಮ್ಮ ಸಾಹಿತ್ಯ ಸೌರಭ ಕಾರ್ಯಕ್ರಮದೊಳಗೆ ಬಹಳ ತಮ್ಮ ಒಂದು ಕೃತಿಗಳ ಕುರಿತಂತೆ ಬಹಳ ವಿವರವಾಗಿ ನಾವು ಚರ್ಚೆ ಮಾಡಿದ್ವಿ. ಮತ್ತು ತಮ್ಮ ಅನುಭವಗಳೇನಿದೆಯಲ್ಲ, ಶಿಕ್ಷಣ ಮತ್ತು ಸಾಹಿತ್ಯ ಎರಡೂ ಕೂಡಿದ್ರೆ ಹೇಗೆ ಒಂದು ವಿಜೃಂಭಿಸ್ತದೆ ಮತ್ತೆ ಕನ್ನಡ ಸಾಹಿತ್ಯವನ್ನು ಸಿರಿವಂತಗೊಳಿಸ್ತದ ಅನ್ನೋದಕ್ಕೆ ತಾವೇ ಒಂದು ಉದಾಹರಣೆ. ಬಹಳ ವಿಸ್ತೃತವಾಗಿ ತಾವು ಮಾತಾಡಿದಿರಿ. ನಮ್ಮೆಲ್ಲ ಆತ್ಮೀಯ ಕೇಳುಗರ ಪರವಾಗಿ ನಿಮಗೆ ಹೃತ್ಪೂರ್ವಕ ಅಭಿನಂದನೆಗಳು, ಧನ್ಯವಾದಗಳು.
ಸರ್, ನನಗೂ ಕೂಡ ಅವಕಾಶವನ್ನ ಕೊಟ್ಟು ನಮ್ಮ ಕಲಿಕೆಯನ್ನ ಇನ್ನಿಷ್ಟು ಸಮೃದ್ಧ ಮಾಡಿದವರು, ನಮ್ಮ ಓದನ್ನ ಸಮೃದ್ಧ ಮಾಡಿದಂತಲ್ಲಿ ನಿಮ್ಮ ಆಕಾಶವಾಣಿ ಪಾತ್ರನೂ ಬಹಳ ಇದೆ ಸರ್.
ನಮಸ್ಕಾರ.
ನಿಮ್ಮ ಮೂಲಕವಾಗಿ ಏನಾಗ್ತಾ ಇದೆ ಇವತ್ತು ಅಂತಂದ್ರೆ ಮಕ್ಕಳ ಸಾಹಿತ್ಯಕ್ಕೆ ಇನ್ನಿಷ್ಟು ಮೌಲ್ಯ ವೃದ್ಧಿಯಾಗ್ಲಿಕ್ಕೆ ಇಂತಹ ಸಂದರ್ಶನಗಳು ಕೂಡ ಕಾರಣ ಆಗ್ತಾವು. ಗುರುತಿಸಿ ಕರೆದು ಎರಡು ಮಾತುಗಳನ್ನ ಆಡ್ಲಿಕ್ಕೆ ನೀವು ಅವಕಾಶ ಕೊಟ್ಟಿದ್ದೀರಿ. ನಾನು ಕೂಡ ಸದಾ ಧನ್ಯವಾದಗಳನ್ನ ಹೇಳ್ತಾ ಇರ್ತೀನಿ ಸರ್.
ಧನ್ಯವಾದಗಳು.
ಧನ್ಯವಾದ ಸರ್.
ಬಸವ ಬೈನಗುಡದ್ರೆ ನಿಮಗೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳು.
ಸರ್, ನಿಮ್ಗೂ ಕೂಡ ಸರ್. ನಿಮ್ಮ ಸಿಬ್ಬಂದಿ ಏನಿದೆ ಅಲ್ಲ ಸರ್, ಅದು ಏನ್ ಮಾಡ್ತೀರಿ ಅಂದ್ರೆ ಆಯಾ ಸನ್ನಿವೇಶಕ್ಕೆ ತಕ್ಕಂತೆ ಕಾರ್ಯಕ್ರಮವನ್ನ ರೂಪಿಸ್ತೀರಲ್ಲ ಸರ್. ಹೀಗಾಗಿ ಆಕಾಶವಾಣಿ ಅಂತಂದ್ರೆ ಅದು ಆಕಾಶವಾಣಿನೇ ಸರ್, ಅದು ಅಷ್ಟು ವಿಸ್ತೃತ.
ಮತ್ತೆ ಅದು ಅಲ್ಲ ಮೇಡಮ್, ಅದು ನಿಂತ ಕಾಲ ಮೇಲೆ ರೂಪಿಸ್ತೇವೆ ನಾವು.
ಹೌದು ಸರ್, ಅದು ಬಹಳ ಏನಂದ್ರೆ
ಅದು important.
ಧನ್ಯವಾದಗಳು ಲಲಿತಾ ಹೊಸಪೇಟೆ ಮೇಡಮ್.
ಧನ್ಯವಾದಗಳು ಸರ್, ತಮಗೂ ಕೂಡ ಧನ್ಯವಾದಗಳು ಸರ್, ಅವಕಾಶಕ್ಕಾಗಿ ಧನ್ಯವಾದ sir.
ನಮಸ್ಕಾರ. ನಮಸ್ಕಾರ.
Thank you Lalitha madam, thank you Cholin sir.
ನಮಸ್ಕಾರ ಸರ್, ಧನ್ಯವಾದ.
ನಮಸ್ಕಾರ ಸರ್, ನಮಸ್ತೆ ಸರ್.
ಇದುವರೆಗೆ ಲೇಖಕಿ ಡಾಕ್ಟರ್ ಲಲಿತಾ ಹೊಸಪ್ಯಾಟಿ ಅವರೊಂದಿಗೆ ಮಾತುಕತೆ ಕೇಳಿದಿರಿ. ಕಾರ್ಯಕ್ರಮ ಪ್ರಸ್ತುತಿ ಶರಣಬಸವ ಚೋಳಿನ್ ಹಾಗೂ